ಈಗ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಏನಿದೆ, ವೆಹಿಕಲ್ಗಳಿಗೆ ಎ I camera fit ಮಾಡಿ ಸ್ಪೀಡ್ ಲಿಮಿಟು ಮತ್ತು ಲೇನ್ ಕ್ರಾಸಿಂಗು, Seat Belt ಹಾಕಿಲ್ಲ ಅಂತ ಫೈನ್ ಹಾಕ್ತಾ ಇದ್ದಾರೆ. ಓಕೆ, ತುಂಬಾ ಒಳ್ಳೇದು. ಯಾಕೆಂತಂದ್ರೆ ಸ್ಪೀಡ್ ಲಿಮಿಟ್ ಮತ್ತೆ ಲೇನ್ ಕ್ರಾಸಿಂಗು ತುಂಬಾ ಒಳ್ಳೇದು. Seat Belt ಕೂಡ ಅಷ್ಟೇ ಅವಶ್ಯಕತೆ ಇರುವಂತದ್ದು ಯಾರಿಗೆ? ಕಾರ್ಗಳಿಗೆ. ಯಾಕೆಂತಂದ್ರೆ ತುಂಬಾ ಸ್ಪೀಡಲ್ಲಿ ಹೋಗ್ತವೆ ವೆಹಿಕಲ್ಗಳು, ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಡ್ರೈವರ್ಗೆ ಅದು ಆಕ್ಸಿಡೆಂಟ್ ಆದಾಗ ತುಂಬಾ ಬೇಗ ಎಫೆಕ್ಟ್ ಆಗುತ್ತೆ ಅಂತೇಳಿ. ಈಗ ಲಾರಿ ಬಸ್ಗೂ ಕೂಡ Seat Belt ಹಾಕ್ಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ನೋಡಿ, ಯೋಚನೆ ಮಾಡಿ ನೋಡಿ, ಬಸ್ನಲ್ಲಿ ಒಂದು ಐವತ್ತು ಜನ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಮುಂದೆ ಕೂತಿರುವಂತ ಬಸ್ ಡ್ರೈವರ್ ಮಾತ್ರ Seat Belt ಹಾಕೊಂಡು ಸೇಫ್ ಆಗಿ ಹೋಗೋದು ಅಷ್ಟೊಂದು ಸೇಫ್ಟಿ ಆಗಿರುವಂತ ವಿಚಾರ ಅನ್ನಲ್ಲ. ಯಾಕೆ ಅಂತಂದ್ರೆ ಬಸ್ನಲ್ಲಿ ಕೂತ್ಕೊಂಡು ಟ್ರಾವೆಲ್ ಮಾಡ್ತಿರೋಂಥ ಅಷ್ಟು ಜನನುವೆ ಬಸ್ ಏನ್ ಸ್ಪೀಡ್ ಆಗಿ ಹೋಗ್ತಾ ಇರ್ತದೆ, ಒಂದು ಎಪ್ಪತ್ತರಲ್ಲಿ ಹೋಗ್ತಾ ಇದ್ರೆ ಅವರು ಕೂಡ ಎಪ್ಪತ್ತರಲ್ಲೇ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಬಸ್ಸು ಹೊಡೆದಾಗ ಏನಾಗುತ್ತೆ, ಮುಂದೆ ಕೂತಿರೋ ವ್ಯಕ್ತಿಗೆ ಎಷ್ಟು ಪ್ರಮಾಣದಲ್ಲಿ ಏಟ್ ಆಗುತ್ತೋ ಅಷ್ಟೇ ಪ್ರಮಾಣದಲ್ಲಿ ಪ್ಯಾಸೆಂಜರ್ಗಳು ಕೂಡ ಏಟ್ ಆಗುತ್ತೆ. ಸೊ Seat Belt ಒಬ್ರಿಗೆ ಹಾಕಿ ಏನು ಸುಖ ಇಲ್ಲ. ಸೊ ಹೆವಿ ವೆಹಿಕಲ್ಗೆ ನೀವು ಸ್ಪೀಡ್ ಲಿಮಿಟ್ನ ಕಂಡೀಷನ್ ಆಗಿ ಮಾಡಿ. ಈಗ ನಮ್ಮ ಲಾರಿಯವ್ರಿಗೆ ನೀವು Seat Belt ಹಾಕ್ಬೇಕು ಅಂತ ಹೇಳ್ತಾ ಇದ್ರೆ, ಓಕೆ, ನಮ್ಮ ಹತ್ರ Seat Belt ಇದೆ, ನಾವು ಹಾಕ್ತಾ ಇದೀವಿ. ಈ Seat Belt ಹೇಗಿರ್ಬೇಕು ಅಂತಂದ್ರೆ ಇಲ್ಲಿ ರೋಲಿಂಗ್ ಇರಬೇಕು. ನಿಮ್ಮ ಕಾರುಗಳೆಲ್ಲ ಬರ್ತದೆ ನೋಡಿ, ಇದು ಫಿಕ್ಸೆಡ್ ಇದು, ಆಯ್ತಾ? ಇದರಿಂದ ಏನು ಪ್ರಯೋಜನ ಇಲ್ಲ. ಏನಾಗುತ್ತೆ ಅಂತಂದ್ರೆ ಸ್ಟೇರಿಂಗ್ ನಮ್ಗೆ ಲೋ ಲೆವೆಲ್ ಅಲ್ಲಿ ಇದೆ, ಈ ಲೆವೆಲ್ ಅಲ್ಲಿ ಇದೆ. ಈಗ ಹೊಡೆದಾಗ ನಮ್ಗೆ ಇಲ್ಲಿ ಮುಂದೆ ಬಂದು ಹೊಡೆಯುವಂಥದ್ದು ಏನೂ ಇಲ್ಲ. ಏನ್ ಬಂದು ಹೊಡಿತದೆ ಮುಂದ್ಗಡೆ, ಈಗ ಒಂದು ಯಾವ್ದೋ ಒಂದು ನಾವು ಒಂದು ಆಬ್ಜೆಕ್ಟ್ ಹೊಡೆದ್ರೆ ಆಬ್ಜೆಕ್ಟ್ ನೀವು Seat Belt ಹಾಕೊಂಡಿದ್ರು ಸರಿ ಹಾಕೊಳ್ದಿದ್ರು ಸರಿ ಬಂದು ಹೊಡೆದೇ ಹೊಡಿತದೆ ನಮ್ಗೆ. ಅದು ನಮ್ಮನ್ನ ಸೇಫ್ ಮಾಡೋದಕ್ಕೆ ಇಲ್ಲಿ ಏನೂ ಇಲ್ಲ ಇಲ್ಲಿ, ಆಯ್ತಾ? ಕಾರ್ಗೆ ಅಂತಂದ್ರೆ ಏನಾಗುತ್ತೆ, ಸ್ಟೇರಿಂಗು ಸ್ಟ್ರೈಟ್ ಆಗಿರ್ತದೆ. ನಿಮ್ಗೆ ಏರ್ ಬ್ಯಾಗು ಓಪನ್ ಆದಾಗ ನಾವು ತುಂಬಾ ಹತ್ರಕ್ಕೆ ಹೋಗದೆ ಇರಲಿ ಅಂತ ಹೇಳ್ಬಿಟ್ಟು Seat Belt ಹಾಕೋ ಅನ್ನೋ ಒಂದು ಉದ್ದೇಶ. ಅರ್ಥ ಆಯ್ತಾ ಇದೆಯಾ? ಲಾರಿನಲ್ಲಿ ಏನಂತಂದ್ರೆ ನಮ್ಗೆ ಹೊಡಿಯೋ ಫೇಸ್ಗೆ ಹೊಡೆಯುವಂಥದ್ದು ಇಲ್ಲಿ ಏನೂ ಇಲ್ಲ. ಇಲ್ಲಿ ಹೊಡೆದ್ರೆ ಏನ್ ಹೇಳ್ತಾ ಇದೀನಲ್ಲ, ಆಬ್ಜೆಕ್ಟ್ ನೀವು Seat Belt ಹಾಕೊಂಡು ಹೀಗೆ ಕೂತಿದ್ರು ಕೂಡ ನಮ್ಗೆ ಅದು ಹೊಡೆದೇ ಹೊಡಿತದೆ ಅದು. ಅರ್ಥ ಆಯ್ತಾ? ಸೊ ಕಾರ್ಗಳಲ್ಲಿ ಏನೇ ಉಪಯೋಗ ಇದೆ ಅಂತಂದ್ರೆ, ಹೊಡೆದಿದ ತಕ್ಷಣ Seat Belt ನಮ್ಗೆ ಮುಂದಕ್ಕೆ ಹೋಗ್ದಿರಂಗೆ ಇದರ ಸ್ಟ್ರಕ್ ಮಾಡ್ತದೆ, ಲಾಕ್ ಆಗುತ್ತೆ. ಆ ಲಾಕ್ ಆದಾಗ ಏನಾಗುತ್ತೆ ಅಂದ್ರೆ ನಮಗೂ ಸ್ಟೇರಿಂಗಿಗೂ ಏರ್ ಬ್ಯಾಗ್ಗೂ ತುಂಬಾ ಡಿಸ್ಟೆನ್ಸ್ ಇರ್ತದೆ. ಇದು ಒಂದು Seat Belt ನ ಉದ್ದೇಶ. ಸುಮ್ಮನೆ Seat Belt ಹಾಕೋಬೇಕು, ನಿಮ್ಮ ಮೇಲೆ ಈಗ ಎರಡು ಕೇಸ್ ಇದೆ, ಹಳೇದು ಎರಡು ಕೇಸ್ ಇದೆ, ಲಾರಿ Seat Belt ಹಾಕೊಂಡಿಲ್ಲ, Seat Belt ಹಾಕೊಂಡಿಲ್ಲ ಅಂತಂದ್ರೆ Seat Belt ಇಂದ ಲಾರಿಗಾಗ್ಲಿ ಬಸ್ಗಾಗ್ಲಿ ಯಾವುದೇ ರೀತಿಯ ಒಂದು ಪ್ರಯೋಜನ ಇಲ್ಲ. ನಾನು ಅನ್ಕೊಂಡಿರೋಂಥದ್ದು ಇಲ್ಲಿ ಪ್ರಯೋಜನ ಇದೆ ಅನ್ನುವಂಥದ್ದು ಏನಾದ್ರು ಇದ್ರೆ ದಯವಿಟ್ಟು ತಿಳಿಸ್ಕೊಡಿ, ನಾವು ಬೇಕಾದ್ರೆ ಅದಕ್ಕೆ ರೆಡಿ. ಏನಕ್ಕೆ ಅಂತಂದ್ರೆ ಆಲ್ರೆಡಿ ನಾನು ಬಸ್ಸಲ್ಲಿ ಹೇಳಿದೆ, ಒಂದು ಐವತ್ತು ಜನ ಟ್ರಾವೆಲ್ ಮಾಡ್ತಿದ್ರೆ ಐವತ್ತು ಜನ ಐವತ್ತು ಜನ ಪ್ರಾಣನೂ ಕೂಡ ಒಂದೇ ಸಮ ನೋಡ್ಬೇಕು. ಈಗ ನಾವು ಲಾರಿನಲ್ಲಿ ಇಬ್ರು ಟ್ರಾವೆಲ್ ಮಾಡ್ತಾ ಇರ್ತೀವಿ, ಆ ಕಡೆ ಕೂತಿರ್ಬೇಕಾದ್ರೆ ನಾವು Seat Belt ಹಾಕೋಣ ಸರಿ. ಈಗ ಸೆಕೆಂಡ್ ಡ್ರೈವರ್ ಮಲಗಿರ್ತಾನೆ, ನಾನು ಡ್ರೈವ್ ಮಾಡ್ತಾ ಇದ್ದೀನಿ ವೆಹಿಕಲ್ನ, Seat Belt ಹಾಕೊಂಡು ಡ್ರೈವ್ ಮಾಡ್ತೀನಿ, ಎಲ್ಲ ಒಂದ್ ಕಡೆ ಹೊಡೆದೆ, ನಾನು ಸೇಫ್ ಆದೆ. ಅವನು ಮಲಗಿರೋನು, ಹಂಗಾರೆ ಅವನ ಬಗ್ಗೆ ಪ್ರಾಣಕ್ಕೆ ಬೆಲೆ ಇಲ್ವಾ? ಆಗ ಮಲಗಿರ್ಬೇಕಾದ್ರೆ ಅವ್ನು Seat Belt ಹಾಕೊಂಡೆ ಮಲ್ಕೋಬೇಕಾ?
ಸ್ವಲ್ಪ ಕಾನೂನುಗಳನ್ನ ಮಾಡಿದ್ದೀರಾ. Seat Belt ಹಾಕೊಂಡು ವೆಹಿಕಲ್ ಡ್ರೈವ್ ಮಾಡೋ ಬದಲು ಹೆವಿ ವೆಹಿಕಲ್ಗೆ ಇಷ್ಟೇ ಸ್ಪೀಡ್ ಲಿಮಿಟ್ನ ಮಾಡಿ. ಹೆಚ್ಚಾದ್ರೂ ಕೂಡ ನಮಗೆ ಜೋರಾಗಿ ಏನೋ ಹಾನಿ ಆಗದಂಗೆ ಸ್ಪೀಡ್ ಲಿಮಿಟ್ನ ಕರೆಕ್ಟಾಗಿ ಮಾಡಿ, ಅದು ಒಂದು ಅನುಕೂಲ ಆಗುತ್ತೆ. ಸೊ ಒಂದು ಸಣ್ಣ ಇನ್ಫಾರ್ಮೇಷನ್. Thank you. ಇಷ್ಟೊತ್ತು ನಾನು ಲಾರಿನಲ್ಲಿ Seat Belt ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಈಗ ನೋಡಿ ಕಾರಲ್ಲಿ ನಾನು ತೋರಿಸ್ತೀನಿ. ನಾವು Seat Belt ಹಾಕೊಂಡು ಡ್ರೈವ್ ಮಾಡಬೇಕಾದ್ರೆ ನಮಗೆ ಇಷ್ಟು ಸೇಫ್ಟಿ ಇರ್ತದೆ ಕಾರ್ನಲ್ಲಿ. ಇದು ಲಾರಿನಲ್ಲಿ ಬರಲ್ಲ ನೋಡಿ. ಇದು ರೋಲಿಂಗ್ ಆದಾಗ ನಮಗೆ ಮುಂದಕ್ಕೆ ಆರಾಮಾಗಿ ಬರ್ಬೋದು. ಅದೇ ಟೈಟ್ ಆದಾಗ ನೋಡಿ ನಮಗೆ ಮುಂದಕ್ಕೆ ಬರಲಿಕ್ಕೆ ಅದು ಬಿಡೋದಿಲ್ಲ. ಇದು ಕಾರ್ನಲ್ಲಿರುವಂಥ ಒಂದು ಸೇಫ್ಟಿ. ಏರ್ ಬ್ಯಾಗ್ ಏನಿರ್ತದೆ ಅದು ನಮ್ಮ ಮುಖಕ್ಕೆ ಹೊಡಿಬಾರ್ದು, ನಮ್ಮಲ್ಲಿ ಸಡನ್ನಾಗಿ ಲಾಕ್ ಆಗಬೇಕು ಅನ್ನೋದು ಈ ಒಂದು ಕಾನ್ಸೆಪ್ಟ್. ನೋಡಿ ಸಡನ್ ಲಾಕ್ ಇದು, ಇದರಿಂದ ಉಪಯೋಗ ಇದೆ. ಸೊ ಇದೇ ಒಂದು ಸಣ್ಣ ಇನ್ಫಾರ್ಮೇಷನ್. Thank you.